ಹಾಯ್ ಎಲ್ಲರಿಗೂ ನಮಸ್ತೆ. ಸೊ ಈಗ ಎಲ್ಲಿ ನೋಡಿದ್ರು ಸೋಷಿಯಲ್ ಮೀಡಿಯಾದಲ್ಲಿ ಬರೀ dharshan, ನಟ dharshan ಅವರ ಸುದ್ದಿನೇ ಕೇಳಿ ಬರ್ತಾ ಇದೆ. ಏನಪ್ಪಾ ಅಂದ್ರೆ, ಒಂದು ಕಡೆ ನಟ dharshan ಅವರಿಗೆ ಈಗ ಮಧ್ಯಂತರ ಜಾಮೀನು ದೊರೆತು ಅವರು ಕೂಡ ಹೊರಗಡೆ ಬಂದಿದ್ದಾರೆ. ಸೊ ಈಗ ಈ ಒಂದು ಮಧ್ಯೆ ಎಲ್ಲಾ ಕಡೆ ಒಂದು ನ್ಯೂಸ್ ಓಡಾಡ್ತಾ ಇದೆ. ಏನಪ್ಪಾ ಅಂದ್ರೆ, ಕಾನೂನಿಗೆ dharshan ಮೋಸ ಮಾಡಿದ್ರ, ಕಾನೂನಿಗೆ dharshan ಅವರು ಮೋಸ ಮಾಡಿ ಆಚೆ ಬಂದ್ರ ಅಂದ್ರೆ ಅವ್ರಿಗೆ ಕಾಲು ನೋವಾಗಿರುವಂತದ್ದು, ಬೆನ್ನು ಮೂಳೆ ಮುರುವ ಮುರಿದಿರುವಂತದ್ದು, ಶಸ್ತ್ರಚಿಕಿತ್ಸೆ ಇದೆ ಅಂತ ಹೇಳಿದ್ದು ಎಲ್ಲವೂ ಕೂಡ ಸುಳ್ಳ, ಮೋಸ ಮಾಡಿ ಹೊರ ಬಂದ್ರ ಅಂತ ಎಲ್ಲ ನ್ಯೂಸ್ಗಳಲ್ಲಾಗಿರಬಹುದು, ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬಹುದು, ಎಲ್ಲರೂ ಕೂಡ ಚರ್ಚೆ ನಡೆಸ್ತಾ ಇದ್ದಾರೆ. ಸೊ ಅದೇ ರೀತಿ ಈಗ ನ್ಯೂಸ್ ಅಲ್ಲೂ ಕೂಡ ಅದೇ ಬರ್ತಾ ಇದೆ. ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾರೆ? ನಿಜವಾಗ್ಲೂ dharshan ಅವರು ಮೋಸ ಮಾಡಿನೇ ಹೊರಗಡೆ ಬಂದ್ರ? ಯಾಕೆ ಈ ರೀತಿ ಮೋಸ ಮಾಡಿ ಹೊರಗಡೆ ಬಂದ್ರು? ನಿಜಕ್ಕೂ ಜಾಮೀನು ಯಾಕೆ ಇವರಿಗೆ ಇಷ್ಟು ಬೇಗ ಸಿಕ್ತು ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ಯಾರು ಕೂಡ ವಿಡಿಯೋವನ್ನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ಸೊ ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ನಿಮ್ಗೆಲ್ಲರಿಗೂ ಈಗಾಗಲೇ ಗೊತ್ತಿರಬಹುದು, ನಟ dharshan ಅವರು ರೇಣುಕಾ ಸ್ವಾಮಿ ಅವರನ್ನ ಕೊಲೆ ಮಾಡಿ ಸೆಕೆಂಡ್ ಆರೋಪಿಯಾಗಿ ಜೈಲಲ್ಲಿ ಸತತವಾಗಿ ಆರು ತಿಂಗಳ ಕಾಲ ಶಿಕ್ಷೆಯನ್ನ ಅನುಭವಿಸಿದ್ದಾರೆ. ಸೊ ಈಗ ಆ ಒಂದು ಶಿಕ್ಷೆ ಮುಗಿದಿಲ್ಲ, ಇನ್ನೂ ಕೂಡ ಶಿಕ್ಷೆ ಮುಗಿದಿಲ್ಲ. ಆದ್ರೆ ಅವರಿಗೆ ಒಂದು ಆರೋಗ್ಯ ಪ್ರಾಬ್ಲಮ್ ಇರೋದ್ರಿಂದ, ಅವರ ಒಂದು ಹೆಲ್ತ್ ಅಲ್ಲಿ ಪ್ರಾಬ್ಲಮ್ ಆಗಿರೋದ್ರಿಂದ ಅವರು ಕೂಡ ಮಧ್ಯಂತರ ಜಾಮೀನನ್ನ ಅರ್ಜಿ ಸಲ್ಲಿಸಿ, ಸೊ ಅದರಿಂದ ಈಗ ಅವರಿಗೆ ಜಾಮೀನು ಸಿಕ್ಕಿರುವ ಹಿನ್ನೆಲೆಯಲ್ಲಿ ಅವರು ಆಚೆ ಬಂದಿದ್ದಾರೆ. ಸೊ ಅವ್ರ ಜೊತೆಗೆ ಫಸ್ಟ್ ಆರೋಪಿಯಾಗಿದ್ದಂತ pavithragowda ಅವ್ರಿಗೂ ಕೂಡ ಈಗ ಜಾಮೀನು ಸಿಕ್ಕಿದೆ. ಇಂದು ಅವರು ಕೂಡ ಹೊರಗಡೆ ಬಂದಿದ್ದಾರೆ. ಅದೇ ರೀತಿ ನಿನ್ನೆ ದಿನ dharshan, ನಟ dharshan ಅವರು ಬಿಜಿಎಸ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಸೊ ಅವರು ಡಿಸ್ಚಾರ್ಜ್ ಆಗಿ ಬರುವಾಗ ಆರಾಮಾಗಿ ಬರ್ತಾ ಇದ್ರು. ಸೊ ಈ ರೀತಿ ನ್ಯೂಸ್ಗಳು ಹರಿದಾಡ್ತಾ ಇದೆ ನ್ಯೂಸ್ ಅಲ್ಲಿ. ಯಾವ ರೀತಿ ಅಂದ್ರೆ, dharshan ಅವರು ಆಸ್ಪತ್ರೆಯಿಂದ ಬರುವಾಗ ಆರಾಮಾಗಿ ಬರ್ತಾ ಇದ್ದಾರೆ. ಸೊ ಅವರು ಆರಾಮಾಗಿದ್ದಾರೆ, ಅವ್ರಿಗೆ ಏನೂ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದು ಕಡೆ ಅದೇ ನ್ಯೂಸ್ನವ್ರು ಏನಪ್ಪಾ ಹೇಳ್ತಾ ಇದ್ದಾರೆ ಅಂದ್ರೆ, dharshan ಅವ್ರಿಗೆ ಬೆನ್ನು ಮೂಳೆ ಮುರಿದಿದೆ, ಶಸ್ತ್ರಚಿಕಿತ್ಸೆಗಾಗಿ ಅಮೆರಿಕಕ್ಕೆ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದು ಕಡೆ ಅವರೇ ನ್ಯೂಸ್ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, dharshan ಅವ್ರಿಗೆ ಯಾವುದೇ ಬೆನ್ನು ಮೂಳೆ ಸಮಸ್ಯೆ ಇಲ್ಲ, ಅವ್ರಿಗೇನೂ ಆಗಿಲ್ಲ, ಅವ್ರು ಕಾನೂನಿಗೆ ಮೋಸ ಮಾಡಿ ಹೊರ ಬಂದ್ರು ಅಂತ ನ್ಯೂಸ್ ಅವರೇ ಹೇಳ್ತಾ ಇದ್ದಾರೆ. ಸೊ ಈ ಎರಡೂ ನ್ಯೂಸ್ಗಳನ್ನ ಅವರೇ ಹೇಳ್ಬೇಕಾದ್ರೆ ಯಾವುದು ನಾವು ನಂಬಬೇಕು? ಈಗ ಜನರುಗಳ ಪ್ರಶ್ನೆ, ಜನರ ಪ್ರಶ್ನೆಗಳ ಬಗ್ಗೆ ನಾನು ಮಾತಾಡ್ತಿರುವಂತದ್ದು. ಸೊ ಜನರು ಏನ್ ಹೇಳ್ತಾರೆ ಅಂದ್ರೆ, ನೀವೇ ಈ ಒಂದು ನ್ಯೂಸ್ ನೀವೇ ಹೇಳ್ತೀರಾ, ಈ ನ್ಯೂಸ್ ನೀವೇ ಹೇಳ್ತೀರಾ, ಯಾವುದು ನಾವು ನಂಬಬೇಕು? ಸೊ ಈ ರೀತಿ ಒಂದು ಗೊಂದಲ ಶುರುವಾಗಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಅದೇ ರೀತಿ ನ್ಯೂಸ್ ಅಲ್ಲೂ ಕೂಡ ಹರಿದಾಡ್ತಾ ಇದೆ. ಏನಪ್ಪಾ ಅಂದ್ರೆ, dharshan ಅವರು ಆರಾಮಾಗೇ ಇದ್ದಾರಾ, ಸೊ ಯಾವುದೇ ರೀತಿಯಾಗಿ ಅವ್ರಿಗೆ ತೊಂದರೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕಾನೂನು ಕಣ್ಣಿಗೆ ಮಣ್ಣೆರ್ಚಿ ಬಂದಿದ್ದಾರೆ, ಸೊ ಅವರು ಮೋಸ ಮಾಡಿ ಹೊರಗಡೆ ಬಂದಿದ್ದಾರೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಇದೆಲ್ಲ ಪ್ರಶ್ನೆಗಳಿಗೆ ನಾವು ಒಂದು ನಮಗೊಂದು ಡೌಟ್ ಶುರುವಾಗುತ್ತೆ. ಅಂದ್ರೆ ಸಾಮಾನ್ಯ ಜನರಿಗೆ ನೋಡುವಂತವ್ರಿಗೆ ಒಂದು ಪ್ರಶ್ನೆ ಮೂಡೋದು ಸಹಜ. ಹಾಗಾದ್ರೆ ಹೆಲ್ತ್ ರಿಪೋರ್ಟ್ಗಳು ಸುಳ್ಳು ಹೇಳ್ತಾರ, ಡಾಕ್ಟರ್ಗಳು ಸುಳ್ಳು ಹೇಳ್ತಾರಾ?
ಆ ಈ ರೀತಿ ಒಂದು ಬಳ್ಳಾರಿಯಲ್ಲಿ ಕೂಡ ಅವ್ರಿಗೆ ಚೆಕಪ್ ಮಾಡಿದ್ರು, ಅಲ್ಲೂ ಕೂಡ ಬೆನ್ನು ಮೂಳೆಯಲ್ಲಿ ತೊಂದರೆ ಇದೆ, ಅವ್ರಿಗೆ ಆಪರೇಷನ್ ಮಾಡಬೇಕು ಅಂತ ಹೇಳಿದ್ರು. ಇನ್ನ ಇಲ್ಲಿ ಬಿ ಜಿ ಎಸ್ ಆಸ್ಪತ್ರೆ ಅಂದ್ರೆ ಬೆಂಗಳೂರಲ್ಲಿ ಬಂದ ಬಂದ ತಕ್ಷಣ ಅಲ್ಲೂ ಕೂಡ ಅವ್ರಿಗೆ ಸ್ಕ್ಯಾನ್ ಆಗಿರ್ಬೋದು, ಫಿಸಿಯೋಥೆರಪಿ ಆಗಿರ್ಬೋದು, ಸೊ ಎಲ್ಲವನ್ನು ಹೇಳಿದ್ಮೇಲೆ ಅವ್ರಿಗೆ ಶಸ್ತ್ರಚಿಕಿತ್ಸೆ ಮಾಡಬೇಕು, ಇಲ್ಲ ಅಂದ್ರೆ ಅವ್ರಿಗೆ ಒಂದು ಪ್ಯಾರಲಿಸ್ಟಿಕ್ ಅಟ್ಯಾಕ್ ಆಗುವಂಥದ್ದು, ಅಂದ್ರೆ ಅವ್ರಿಗೆ ಆ ಪಾರ್ಶ್ವವಾಯು ಅಟ್ಯಾಕ್ ಆಗುತ್ತೆ, ಆ ಚಾನ್ಸಸ್ ಇದೆ ಮುಂದೆ. ಈಗ ಶಸ್ತ್ರಚಿಕಿತ್ಸೆ ಮಾಡಿಸಿಲ್ಲ ಅಂದ್ರೆ ಮುಂದೆ ಅಟ್ಯಾಕ್ ಆಗುವ ಚಾನ್ಸಸ್ ಇದೆ ಅಂತ ರಿಪೋರ್ಟ್ ಅಲ್ಲಿ ಬಂದಿದೆ. ಸೊ ಈ ಎಲ್ಲ ರಿಪೋರ್ಟ್ ಸುಳ್ಳಾಗತ್ತಾ ಅಂದ್ರೆ ನ್ಯೂಸ್ ಅವ್ರು ಹೇಳೋ ಪ್ರಕಾರ, ಅಂದ್ರೆ ನ್ಯೂಸ್ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಸುಳ್ಳು ಹೇಳಿ ಹೊರಗಡೆ ಬಂದಿದ್ದಾರೆ, ಅವ್ರಿಗೆ ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ ಅಂತ ಸ್ವಲ್ಪ ನ್ಯೂಸ್ ಅವರು ಹಬ್ಬಿಸ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ನೋಡೋದಾದ್ರೆ dharshan ಅವರ ಈ ಒಂದು ರಿಪೋರ್ಟ್ಗಳು ಸುಳ್ಳಾಗುತ್ತಾ? ಹಾಗಾದ್ರೆ ರಿಪೋರ್ಟ್ಗಳನ್ನೇ ಕೊಂಡ್ಕೊಂಡ್ಬಿಟ್ರಾ ಅಂತ ಸಾಮಾನ್ಯ ಜನರಲ್ಲಿ ಪ್ರಶ್ನೆ ಮೂಡೋದು ಸಹಜ ಅಲ್ವಾ? ಸೊ ಈ ಒಂದು ಪ್ರಶ್ನೆಗಳಿಗಾಗಿರಬಹುದು ಅಥವಾ ನ್ಯೂಸ್ ಅಲ್ಲಿ ಓಡಾಡ್ತಿರುವಂತ ನ್ಯೂಸ್ ಅವರು ಹೇಳುವಂತ ಒಂದು ಸುದ್ದಿಗಳಾಗಿರಬಹುದು, ನಿಮಗೇನ್ ಅನ್ಸುತ್ತೆ? dharshan ಅವರು ಮೋಸ ಮಾಡಿ ಹೊರಗಡೆ ಬಂದ್ರ, ಅಥವಾ ಮಧ್ಯಂತರ ಜಾಮೀನು ಸಿಕ್ಕಿ ಹೊರಗಡೆ ಬಂದ್ರ, ಅಥವಾ ಅವರು ಜಾಮೀನು ಸಲುವಾಗಿ ಈ ಒಂದು ನಾಟಕ ಆಡಿದ್ರ ಅಂತ ಸ್ವಲ್ಪ ಜನ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲವನ್ನು ನೋಡಿದಾಗ ನಿಮ್ಗೇನ್ ಅನ್ಸುತ್ತೆ? ಅವ್ರಿಗೆ ಜಾಮೀನು ಸಿಕ್ಕಿದ್ದು ಕರೆಕ್ಟಾ, ಅಥವಾ ಅವ್ರಿಗೆ ಆರಾಮಾಗಿರ್ಲಿ ಮತ್ತೆ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಳ್ಳಿ ಅದರಿಂದ ಬಂದಿದ್ದಾರೆ ಆಚೆ ಅಂತ ನಿಮಗನ್ಸುತ್ತಾ, ಅಥವಾ ಅವ್ರಿಗೆ ನಿಜವಾಗ್ಲೂ ಹುಷಾರಿಲ್ವಾ, ಅವರು ಹುಷಾರಾಗ್ಲಿ ಅಂತ ಎಲ್ರು ಕೂಡ ನೀವು ಕೂಡ ಆರೈಸ್ತೀರಾ? ಇವ್ರ ಬಗ್ಗೆ ಏನ್ ಅನ್ಸುತ್ತೆ? dharshan ಅವ್ರಿಗೆ ಈ ರೀತಿ ಬೇಲ್ ಸಿಕ್ಕು ಹೊರಗಡೆ ಬಂದಿರುವಂತದ್ದು ನಿಮ್ಗೇನ್ ಅನ್ಸುತ್ತೆ ಅಂತ ತಪ್ಪದೆ ಕಾಮೆಂಟ್ ಮಾಡಿ. ಈ ರೀತಿ ನ್ಯೂಸ್ ಅವರು ಕೂಡ ಪ್ರಚಾರ ಮಾಡ್ತಿರೋದು ತಪ್ಪಾ ಸರಿನಾ? ಅದು ಏನೇ ಆಗಿರ್ಲಿ, ಒಳಗಡೆ ಏನೇ ಇರ್ಲಿ, ಈ ರೀತಿ ಅವರ ಒಂದು ಆರೋಗ್ಯದ ಬಗ್ಗೆ ತಪ್ಪಾಗಿ ಮಾತನಾಡೋದು ಸರಿಯಲ್ಲ ಅಂತ ಒಂದಿಷ್ಟು ಜನರ ಅಭಿಪ್ರಾಯ ಕೂಡ ಆಗಿರುತ್ತೆ. ಸೊ ನಿಮ್ಮ ಪ್ರಕಾರ ಏನ್ ಅನ್ಸುತ್ತೆ? ನ್ಯೂಸ್ ಅವರು ಈ ರೀತಿ ಮಾಡೋದು ಸರಿನಾ ತಪ್ಪಾ ಅಂತ ಕಾಮೆಂಟ್ ಮಾಡಿ. ಹಾಗೇನೆ ನಿಮಗೂ ಕೂಡ dharshan ಅವರ ಹೆಚ್ಚು ಹೆಚ್ಚಿನ ಇನ್ಫಾರ್ಮೇಶನ್ ಬೇಕು ಅಂದ್ರೆ ದಯವಿಟ್ಟು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಕೂಡ dharshan ಅವರು ಹೊರಗಡೆ ಬಂದಿರೋದು ನಿಮ್ಗೂ ಕೂಡ ಇಷ್ಟ ಇದೆ, ದಯವಿಟ್ಟು ಗಳನ್ನ ಕಾಮೆಂಟ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಎಲ್ಲರಿಗೂ ಕೂಡ ಶೇರ್ ಮಾಡಿ.